ಪ್ರತಿಯೊಂದು ಪ್ರದೇಶಕ್ಕೂ ಅದರದ್ದೇ ಆದ ಇತಿಹಾಸ ಸಾರುವ ಸ್ಥಳನಾಮಗಳಿವೆ. ನಮ್ಮೂರ ಗ್ರಾಮೀಣ ಪ್ರದೇಶದಲ್ಲಿ ಸ್ಥಳ ವಿಶೇಷತೆಗೆ ಸಂಬಂಧಿಸಿದ ಹಲವಾರು ಐತಿಹಾಸಿಕ ಕಥೆಗಳನ್ನ ನಾವು ನೀವು ಸಹಜವಾಗಿಯೇ ಕೇಳಿ ಮತ್ತು ಕಂಡಿರುತ್ತೇವೆ. ಸ್ಥಳ ವಿಶೇಷಣಗಳು ಹಲವೆಡೆ ವಿಶ್ಲೇಷಣೆಗೊಳಪಡುವುದಿದೆ. ಆದರೆ ಸ್ಥಳನಾಮಗಳನ್ನು ತಿರುಚುವುದು ಇತಿಹಾಸವನ್ನು ತಿರುಚಿದಂತೆ ಅಥವಾ ಚರಿತ್ರಾರ್ಹ ದಾಖಲೆಗಳನ್ನು ಮೂಲೆ ಗುಂಪಾಕಿಸಿದಂತಾಗುತ್ತದೆ. ಇಲ್ಲೊಂದು ಕಡೆ ಅಂತಹ ಸ್ಥಳನಾಮ ಬದಲಾವಣೆಗೊಂಡಾಗ ನಾಡಿನ ಜನತೆ ಧ್ವನಿ ಎತ್ತಿದ ಪ್ರಕರಣ ಮಂಜೇಶ್ವರ ತಾಲೂಕಿನ ಮೀಂಜ ಪಂಚಾಯಿತಿಯಲ್ಲಿ ನಡೆದಿದೆ. ಪ್ರಕೃತಿ ರಮಣೀಯವಾದ ಈ ಪ್ರದೇಶ ಪಟ್ಟತ್ತಮುಗೇರು ಎಂಬುದಾಗಿ ಪ್ರಸಿದ್ಧಿ. ಈ ಹೆಸರಿನ ಹಿಂದಿನ ಚರಿತ್ರೆಗಳನ್ನ ಇಲ್ಲಿನವರು ಇಂದಿಗೂ ನೆನಪಿಸಿಕೊಳ್ಳುತ್ತಿದ್ದಾರೆ.
ಇದು ನಮಗೆ ತಿಳಿದ ಹಾಗೆ ಇಂದ ಈ ಇದರ ದಾಖಲೆಗಳಲ್ಲೆಲ್ಲ ಈ ಊರಿನ ಹೆಸರು ಪಟ್ಟದ ಮೊಗರು ಅಂತಲೇ ಇದೆ. ಅಂದರೆ ಮೊಗರು ಅರಸ ಇದನ್ನು ಆಳ್ತಾ ಇದ್ದ ಹಾಗೆ ಪಟ್ಟದ ಮೊಗರು ಅಂತ ಹೇಳಿ ಹೆಸರು ಬಂದಿದೆ.
ಇಂತಹ ಪ್ರಸಿದ್ಧಿ ಪಡೆದ ಪಟ್ಟತ್ತಮೊಗೇರು ಮೀಂಜ ಪಂಚಾಯತಿನ ವಾರ್ಡ್ ವಿಭಜನೆ ಸಂದರ್ಭದಲ್ಲಿ ಸ್ಥಳನಾಮವನ್ನ ಏಕಾಏಕಿ ಪಟ್ಟತ್ತೂರು ಎಂದು ಬದಲಾಯಿಸಲಾಗಿದೆ. ಇದರ ವಿರುದ್ಧ ಸ್ಥಳೀಯರು ರಾಜ್ಯ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ಈ ಹಿಂದಿನ ಮೂಡಂಬೈಲು ಮತ್ತು ಮಜಿಬೈಲು ಎಂಬ ವಾರ್ಡನ್ನು ಹೊಸದಾಗಿ ಹೆಚ್ಚುವರಿ ವಾರ್ಡನ್ನು ರಚಿಸುವ ಪಟ್ಟತ್ತಮೊಗೇರು ಸ್ಥಳನಾಮವನ್ನ ತೆಗೆದು ಹೊಸದಾಗಿ ಪಟ್ಟತ್ತೂರು ಎಂದು ಬದಲಾಯಿಸಲಾಗಿದೆ. ಸರಕಾರದ ಎಲ್ಲಾ ದಾಖಲೆಗಳಲ್ಲಿ ಸ್ಥಳೀಯ ಮಸೀದಿ, ತರವಾಡು ಮನೆಗಳಲ್ಲಿ ಪಟ್ಟತ್ತಮೊಗೇರು ಎಂದೇ ದಾಖಲೆ ಇರುವಾಗ ಈ ಹೆಸರಿನ ಹಿಂದಿನ ಚರಿತ್ರೆಯನ್ನ ಮರೆಮಾಚುವ ಉದ್ದೇಶದಿಂದ ಏಕಾಏಕಿ ಪಟ್ಟತ್ತೂರು ಎಂದು ಬದಲಾಯಿಸಲಾಗಿದೆ ಎಂಬುದು ಇಲ್ಲಿನವರ ಅಭಿಪ್ರಾಯವಾಗಿದೆ.
ಪಟ್ಟತ್ತ ಮಗರುಂಡ ದುಂಬುಡು ದಿಂಚಿ ಎನ್ನ ಅಜ್ಜೆರ್ನ ಅಮ್ಮನ ರೆಕಾರ್ಡ್ ದಿಂಚಿ ಪಟ್ಟತ್ತ ಮಗರಂದೇ ಉಪ್ಪುಂಡು. ಅಂಚ ಪಟ್ಟತ್ತ ಮಗರು ಜುಮಾ ಮಸ್ಜಿದ್, ಪಟ್ಟತ್ತ ಮಗರು ಬಲ್ಲಂಗುಡೆ ಪಾಡಾಂಗರ ಭಗವತಿ ಕ್ಷೇತ್ರ, ಅಂಚ ಪೂರ ಪಟ್ಟತ್ತಗರು ಬೂಡು ಮನೆ ಉಂಡು ಮೂಲು ಪೂರ ಪಟ್ಟತ್ತ ಮಗರುಂದೇ ರೆಕಾರ್ಡ್ ಉಪ್ಪುಂಡು ಮಾತ.
ನಿಜವಾಗಿಯೂ ಪಟ್ಟತ್ತೂರು ಎಂಬ ಹೆಸರೇ ಈ ಪ್ರದೇಶದಲ್ಲಿ ಇಲ್ಲದಿರುವಾಗ ಜನರ ಭಾವನೆಗಳನ್ನ ಕಡೆಗಣಿಸಿ ಈ ಹೆಸರು ಇಡಲಾಗಿದೆ.
ನಮಗೆ ತಿಳಿದ ಮಟ್ಟಿಗೆ ಈ ಊರಿನ ಹೆಸರು ಮೊದಲಿನಿಂದಲೂ ಪಟ್ಟದ ಮೊಗರು ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದರು. ನಮ್ಮ ಈ ಜಾಗದ ರಿಕಾರ್ಡ್ನಲ್ಲಿ ಕೂಡ ಎಲ್ಲ ಇದರಲ್ಲಿ ಕೂಡ ಹಾಗೆ ಪಟ್ಟದ ಮೊಗರು ಅಂತ ಹೇಳಿ ಈ ಮನೆ ಮಾತ್ರ ಅಲ್ಲ, ಈ ಜಾಗದ ಹೆಸರು ಕೂಡ ಎಲ್ಲ ಅದೇ ಇದೆ. ನಮ್ಮ ಅಂದರೆ ಪಟ್ಟದ ಮೊಗರು ಅಂತ ಹೇಳುವ ಹೆಸರು ಚೇಂಜ್ ಆದರೆ ನಮ್ಮ ಈ ಮನೆಯ ಇದು ಕೂಡ ಎಲ್ಲ ಚೇಂಜ್ ಆಗುವ ಸಂಭವ ಇದೆ. ಊರಿನ ಇತಿಹಾಸ ಕೂಡ ಎಲ್ಲ ಅದು ಇದು ಬೇರೆ ಆಗುವ ಸಂಭವ ಇದೆ.
ಮೊಗೇರ ಸಮುದಾಯದ ಮುಗೇರನೆಂಬ ರಾಜ ರಾಜ್ಯವಾಳಿದ ಕುರುಹು ಈಗಲೂ ಇಲ್ಲಿದೆ.
ಪಟ್ಟತ್ತ ಮಗರು ಅಂಟ ಮೂಳು ಪಟ್ಟದ ಮುಗೇರೆ ಪಣೊಂಜಿ ರಾಜ ಎತ್ತಿ ಐನ ಆಳೋಂತೆ ಈ ಊರ್ನು. ಬೊಕ ಆಯನ ಮಂತ್ರಿ ಬಡಜ್ಜ ಅಂದ್ ಬಡಾಜಿ ಪೋಯಿ. ಅಂಚ ಮೂಳು ಪಟ್ಟತ್ತ ಮೊಗೇರೆ ಇತ್ತನವು ಪಟ್ಟದ ಮೊಗರು ಅಂಡು. ಅಂಚ ಪಟ್ಟತ್ತ ಮೊಗರು ಅಂದೇ ಖ್ಯಾತಿ. ಮೂಳು ಉದಾಹರಣೆಗೆ ನಮ್ಮ ಮುಲ್ಪ ತೂವೊಳಿ ಇತ್ತೆ ಪಟ್ಟತ್ತ ಮೊಗರು ಜುಮ್ಮಾ ಮಸ್ಜಿದಿಂದೇ ಅಲ್ಪ ಬೋರ್ಡ್ ಪಾಡ್ದು. ಅಪ್ಪ ನಿಜವಾದ ಈ ಊರು ಪಟ್ಟತ್ತ ಮೊಗರು ಒಂದೇ. ಇತ್ತೆ ಮಾತ ಒಂದೇ ಬದಲಾವಣೆ ಪೋದು ನವೀನತೆ ಆಗಿ ಪೋದು ಪಟ್ಟತ್ತೂರು ಪಡ್ತೂರು ಅಂತ ಪಡ್ ಮಲಯಾಳೀಸ್ ಪೂರ ಪಡ್ತೂರು ಪನ್ಪೇರು. ಆಯ್ತು ಒಂಚಿ ಶಾರ್ಟ್ ಫಾರ್ಮ್ದ ಲೆಕ್ಕ. ಅಂಚಾದ ಈ ಊರು ಪಟ್ಟತ್ತ ಮಗರು ಅದು ಪುನಃ ಎಡ್ಡೆ. ಐನ್ ಬದಲ್ಪುಣೆ ಪೋಪುಣ ಆತು ಬೊರ್ಲ ಪಜ್ಜು ಮಾತ ರಿಕಾರ್ಡ್ ಪೂರ ಅಂಚ ಪಟ್ಟತ್ತ ಮಗರು ಒಂದೇ ಉಂಡು ದುಂಬುಡ್ದಿ. ಅಂಚ ಬದಲಾವಣೆ ಅಗತ್ಯ ಇಜ್ಜಿ ನಮ್ಮ ಅಭಿಪ್ರಾಯ.
ಇಂತಹ ಮಹತ್ವಪೂರ್ಣ ಇತಿಹಾಸವನ್ನ ಮರೆಮಾಚುವುದು ಸರಿಯಲ್ಲ.
ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಕೆಲವು ಚರಿತ್ರೆಯಲ್ಲಿರ್ತಕ್ಕಂಥ ಹೆಸರು ಮಂಜೇಶ್ವರ ಮಂಡಲದ ಹಲವು ಭಾಗದಲ್ಲಿದೆ. ಅದರಲ್ಲಿ ಒಂದನೇದಾಗಿ ನಾವು ಹೇಳಬೇಕಾದ್ರೆ ಪಟ್ಟದ ಮೊಗರು ಅಂತ ಹೇಳ್ತಕ್ಕಂತಹ ಒಂದು ಸ್ಥಳ ಉಂಟು ಮೀಂಜಾ ಪಂಚಾಯತ್ನಲ್ಲಿ. ಅದೀಗ ತನ್ನ ರಾಜಕೀಯ ಬೇಕಾಗಿ ಇಲ್ಲಿರ್ತಕ್ಕಂತಹ CPM ಪಕ್ಷಗಳು ಅದರ ಹೆಸರನ್ನೇ ಇಲ್ಲದಾಗಿ ಮಾಡುವ ಇವತ್ತು ಷಡ್ಯಂತ್ರವನ್ನು ಮಾಡ್ತಾ ಇದೆ. ಅಂದರೆ ಹಿರಿಯರು ಹೇಳಿದಾಗೆ ಸಾಧಾರಣ 7-8ನೇ ಶತಮಾನದ ಹಿಂದೆ ಮೊಗೇರ ರಾಜರು ಈ ಸ್ಥಳವನ್ನು ಆಳ್ತಾ ಇರಬೇಕಾದ್ರೆ ಅಲ್ಲಿಗೆ ಬಂದ ಹೆಸರೇ ಪಟ್ಟದ ಮೊಗೇರು ಅಂತ ಹೇಳಿ ಸಾಧಾರಣ ಒಂದು ತುಳು ಮತ್ತು ಕನ್ನಡ ಮಿಕ್ಸ್ ಆಗಿರ್ತಕ್ಕಂಥ ಒಂದು ಹೆಸರು. ಅದೇ ಇದನ್ನು ಪಡ್ತೂರು ಅಂತ ಹೇಳಿ, ಅಂದರೆ ಯಾವುದೇ ರೀತಿಯ ತಾಳಿ ಬರದ ರೀತಿಯಲ್ಲಿ ತನಗೆ ಬೇಕಾದಾಗೆ ತಾನು ಏನು ಬೇಕಾದರೂ ಹೆಸರು ಬದಲಾವಣೆ ಮಾಡಬೇಕು ಅಂತ ಹೇಳೋ ಉದ್ದೇಶವನ್ನು ಇಟ್ಟುಕೊಂಡು ಪಡ್ತೂರು ಅಂದರೆ ಆ ಪಡ್ತೂರು ಅಂತ ಹೇಳುವ ಆ ಒಂದು ಹೆಸರಿಗೆ ಯಾವುದೇ ರೀತಿಯ ಸಮನ್ವಯತೆ ಬರುವುದಿಲ್ಲ. ಅಂದರೆ ಯಾರು ಮೊಗೇರ ರಾಜ ಆ ಒಂದು ಸ್ಥಳವನ್ನು ಆಳ್ತಾ ಇದ್ದಾನೆ, ಅದಕ್ಕೆ ಹಿರಿಮೆ ಇದೆ, ಹಿರಿತನ ಇದೆ, ಅದಕ್ಕೆ ಬೇಕಾದಂಥ ಚರಿತ್ರೆ ಇದೆ. ಆ ಚರಿತ್ರೆಯನ್ನು ನಾವು ಈಗ ದೃಷ್ಟಿಯಲ್ಲಿ ಹೇಗೆ ಅಂತ ಹೇಳಿದರೆ, ಸರ್ಕಾರ ಕೂಡ ಹೇಳುವುದು ನಮ್ಮ ಚರಿತ್ರೆಯನ್ನು ಅವಲಂಬಿಸಿಕೊಂಡು ನಾವು ಹೋಗಬೇಕು, ಚರಿತ್ರೆಯನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ. ಅದು ಯಾವ ರೀತಿ ಅಂತೇಳಿದರೆ ಹಲವು ಹೆಸರಿದೆ. ಇವತ್ತು ಬಂಬ್ರಾಣ ಮನೆ ಇರ್ಬೋದು, ಮಂಗಲ್ಪಾಡಿ ಮನೆ ಇರ್ಬೋದು, ಅಂದರೆ ಹಲವು ರಾಜರ ಹೆಸರುಗಳು, ಅವತ್ತು ಆಳಿದಂತಹ ಗ್ರಾಮವನ್ನು ಆಳಿದಂಥ ಹೆಸರಾಗಿರ್ಬೋದು. ಇದನ್ನೆಲ್ಲ ಇಟ್ಟುಕೊಂಡು ಒಂದೊಂದು ಚರಿತ್ರೆಯ ಹೆಸರಿತ್ತು. ಅದರಲ್ಲಿ ಒಂದು ಕೂಡ ಪಟ್ಟದ ಮೊಗೇರು. ಅದರ ಹೆಸರಿನಲ್ಲೇ ಹೇಳ್ತದೆ ಪಟ್ಟದ ಮೊಗೇರು ಅಂದರೆ ಮೊಗೇರರು ಆಳ್ತಾ ಇದ್ದಂತಹ ಒಂದು ಸ್ಥಳ ಪಟ್ಟದ ಮೊಗೇರು ಅಂತ ಹೇಳಿ ಅಂತ ಒಂದು ಸ್ಥಳದ ಹೆಸರನ್ನು ಇತ್ತೀಚೆಗೆ ನಮಗೆ ತಿಳಿಬೇಕಾದರೆ ಅದನ್ನು ಹೆಸರು ಬದಲಾವಣೆ ಮಾಡಿದರೆ ಅದಕ್ಕೆ ಬೇಕಾದಂಥ ಅಧಿಕಾರಗಳನ್ನು ಕೂಡ ನಾವು ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಹೋಗಿ ಮೀಟಾಗಿದ್ದೇವೆ. ನಾವು ಅವರ ಹತ್ರ ಸ್ಟ್ರಾಂಗ್ ಆಗಿ ಹೇಳಿದ್ದೇವೆ, ಯಾವ ರೀತಿಯಲ್ಲಿ ಕೂಡ ಆ ಪಟ್ಟದ ಮೊಗೇರು ಅಂತ ಹೇಳುವ ಹೆಸರಲ್ಲಿ ಬದಲಾವಣೆ ಮಾಡಬಹುದು, ಅದಕ್ಕೊಂದು ಚರಿತ್ರೆ ಇದೆ, ಅದಕ್ಕೊಂದು ಇತಿಹಾಸ ಇದೆ, ಅದನ್ನು ಆ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಉಳಿಸಬೇಕು ಅಂತೇಳಿ. ನಾವು BJP ಪಕ್ಷದಲ್ಲಿದ್ದುಕೊಂಡು ಯಾವಾಗ ನಮಗೆ ಇದರ ಬಗ್ಗೆ ತಿಳಿತೋ ಅವತ್ತೇ ಇದರ ಬಗ್ಗೆ ಬೇಕಾದಂತಹ ವ್ಯವಸ್ಥಿತವಾಗಿರ್ತಕ್ಕಂಥ ಎಲ್ಲ ಕಂಪ್ಲೇಂಟನ್ನು ಕೂಡ ಮೇಲ್ಘಟಕಕ್ಕೆ, ಮೇಲಧಿಕಾರಿಗಳಿಗೆ ಮುಟ್ಟಿಸಿ ಆಗಿದೆ. ಇನ್ನು ಬರುವ ದಿವಸದಲ್ಲಿ ಎಲ್ಲಿಯಾದರೂ ಪಟ್ಟದ ಮೊಗೇರು ಅಂತ ಹೇಳ್ತಕ್ಕಂಥ ಹಿರಿಮೆ ಇರುವ ಆ ಹೆಸರನ್ನು ಬದಲಾವಣೆ ಮಾಡಿದಲ್ಲಿ ನಾವು ಇದಕ್ಕೆ ಕೂಡ ಉಗ್ರ ಹೋರಾಟಕ್ಕೆ ಯಾವುದೇ ಜಾತಿ ನೋಡದೆ, ವ್ಯಕ್ತಿ ನೋಡದೆ ಪಾರಂಪರ್ಯವನ್ನು ಉಳಿಸುವ ಸ್ಥಿತಿಗೆ ಬೇಕಾಗಿ ನಾವು ಹೋರಾಟಕ್ಕೆ ಸಿದ್ಧರಾಗಿ ನಿಂತಿದ್ದೇವೆ.
ಈ ಬಗ್ಗೆ ಕೂಲಂಕುಷ ಪರಿಶೀಲನೆ ನಡೆಸಿ ಪಟ್ಟತ್ತಮೊಗೇರು ಎಂಬ ಹೆಸರನ್ನು ಶಾಶ್ವತಗೊಳಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.